M D C C ಬ್ಯಾಂಕ್ನಲ್ಲಿ ರೈತರಿಗೆ ಸಕಾಲದಲ್ಲಿ ಸಾಲವನ್ನು ನೀಡ್ತಾ ಇಲ್ಲ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಹುಣಸೂರು ಕ್ಷೇತ್ರದ ಶಾಸಕರಾಗಿರುವಂಥ GD HarishGowda ಅವರು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಹುಣಸೂರು ಭಾಗದ ನೂರಾರು ಮಂದಿ ರೈತರು ಈಗ ಸಾಥ ನೀಡಿದ್ದು, ಈ ಕುರಿತು ಹರೀಶ್ ಗೌಡ ಅವರು ಏನು ಹೇಳ್ತಾರೆ ಕಾರಣ ಸರ್, ಈಗ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀರಿ.
ನಮಗೆ ಹುಣಸೂರು ತಾಲೂಕಿನ ಹಲವಾರು ಸೊಸೈಟಿಗಳಲ್ಲಿ ರೈತರಿಗೆ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಆಗ್ತಾಯಿದೆ. ರೈತರು ಸಾಲವನ್ನು ಮರುಪಾವತಿ ಮಾಡಿ ಆರು ತಿಂಗಳಾದರೂ ಸಹ ರೈತರಿಗೆ ಸಾಲವನ್ನು ಕೊಡದೇ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ರೈತರು ಸಾಲವನ್ನು ಮರುಪಾವತಿ ಮಾಡಿದರೂ ಸಹ ಮತ್ತೊಮ್ಮೆ ಅವ್ರಿಗೆ ನೋಟಿಸನ್ನು ಕೊಟ್ಟು ಸಾಲವನ್ನು ಕಟ್ಟಿ ಅಂತಕ್ಕಂಥ ಇವತ್ತು ನೋಟಿಸನ್ನು ಏನು ಕೊಡ್ತಾ ಇದ್ದಾರೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಏನು ಮಾಡ್ತಾ ಇದೆ, ಸಹಕಾರ ಇಲಾಖೆ ಏನು ಮಾಡ್ತಾ ಇದೆ, ಇವತ್ತು ಏನು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನು ಕೇಳೋರಿಗೆ ಯಾರೂ ಇಲ್ವಾ? ನಾನು ಈ ತಾಲೂಕಿನ ಶಾಸಕನಾಗಿ ಬಂದು ಪ್ರತಿಭಟನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮೆಲ್ಲರಿಗೂ ಸಹ ಬಂದೋಗಿದೆ. ಇಂಥ ಕೆಟ್ಟ ದುರಾಡಳಿತವನ್ನು ನಾವೆಂದೂ ಸಹ ನೋಡಿರಲಿಲ್ಲ. ಸರ್ಕಾರ, ಸಹಕಾರ ಇಲಾಖೆ ಎಲ್ಲವನ್ನೂ ಸಹ ನೋಡಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಸಂಪೂರ್ಣ ಸಹಕಾರವನ್ನು ಈ ಸರ್ಕಾರದಲ್ಲಿ ಕೊಡ್ತಾ ಇದ್ದಾರೆ. ಆದ್ದರಿಂದ ಅದ್ರ ವಿರುದ್ಧವಾಗಿ ನಾವು ಹೋರಾಟವನ್ನು
ಈ ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಅಂತ
ನೂರಕ್ಕೆ ನೂರು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡಿಲ್ಲ, ಒಂದು ವರ್ಷ ಒಂದು ತಿಂಗಳಾಯಿತು. ನಮ್ಮ ಹುಣಸೂರು ತಾಲೂಕಿನಲ್ಲಿ ಇಪ್ಪತ್ತ ಏಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಪೈಕಿ ಹನ್ನೆರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಆಡಳಿತ ಅಧಿಕಾರಿಗಳನ್ನ ಹಾಕೊಂಡು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಆಡಳಿತ ಅಧಿಕಾರಿಗಳು ಇದ್ದರೂ ಸಹ ಯಾರ್ಯಾರು ರೈತರು ಸಾಲವನ್ನು ಮರುಪಾವತಿ ಮಾಡಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ನೋಟಿಸ್ ಕೊಟ್ಟು ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ರೈತರ ಪರಿಸ್ಥಿತಿ ಇವತ್ತು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಯಾರು ಕೇಳದೆ ಇರ್ತಕ್ಕಂಥ ಪರಿಸ್ಥಿತಿಗೆ ರೈತರು ಬಂದು ನಿಂತಿದ್ದಾರೆ. ಸಾಲ ಸೋಲ ಮಾಡಿ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ಐದು ಪರ್ಸೆಂಟು ಸಾಲ ಮಾಡಿ ಇವತ್ತು ತಂದು ಮರುಪಾವತಿಯನ್ನು ಮಾಡಿದ್ದಾರೆ. ಅವ್ರಿಗೆ ಐದು ತಿಂಗಳು ಆರು ತಿಂಗಳು ನೀವು ಕೊಡದೇ ಇದ್ದರೆ ಯಾವ ರೀತಿ? ಜೊತೆಗೆ ಸಾಲವನ್ನು ಕಟ್ಟಿರ್ತಕ್ಕಂಥವ್ರಿಗೆ ನೀವು ಸಾಲವನ್ನೇ ಕಟ್ಟಿಲ್ಲ ಅಂತ ನೀವು ನೋಟಿಸ್ ಕೊಡೋದೇ ಆದರೆ ಏನು ನಡೀತಿದೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ.
ಈ ಬಗ್ಗೆ ಅಧಿವೇಶನದಲ್ಲಿ ನೀವು ದನಿ ಎತ್ತಲಿಲ್ವಾ ಅಂತ?
ಅಧಿವೇಶನದಲ್ಲಿ ಕಳೆದ ಐದು ಅಧಿವೇಶನದಲ್ಲಿ ನಾನು ಸಹಕಾರ ಇಲಾಖೆ ಬಗ್ಗೆ ಚರ್ಚೆಗೆ ಅವಕಾಶ ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ. ಈ ಪ್ರಶ್ನೋತ್ತರ ವೇಳೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ, ಒಂದಕ್ಕೂ ಉತ್ತರ ಕೊಡ್ತಾ ಇಲ್ಲ. ನಾನು ಕಳೆದ ಬಾರಿ ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿ ಕಂಪ್ಲೇಂಟನ್ನು ಸಹ ಕೊಟ್ಟು ಬಂದಿದ್ದೀನಿ, ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಯ ಮುಂದೆ ನಿಮ್ಮ ಅಹವಾಲನ್ನು ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಾವು ಶಿಸ್ತು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ.
ನಿಮ್ಮ ಕುಟುಂಬದ ಹಿಡಿತವನ್ನು ತಪ್ಸೋಕೆ ಸಲುವಾಗಿಯೇ ಚುನಾವಣೆಯನ್ನು ನಡೆಸ್ತಾ ಇಲ್ವಾ ಅಂತ?
ಈಗ ನಾನು ಆಗಲೇ ಹೇಳ್ತಾ ಇದ್ದೀನಲ್ಲ, ಯಾರ ಹಿಡಿತದಲ್ಲೂ ಸಹ ಸಹಕಾರ ಸಂಸ್ಥೆಗಳು ಇಲ್ಲ. ಸಹಕಾರಿಗಳು ಯಾರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ, ರೈತರ ಪರವಾಗಿ ಯಾರು ನಿಂತಿದ್ದಾರೆ, ಸಹಕಾರಿಗಳ ಪರ ಯಾರಿದ್ದಾರೆ ಅವ್ರ ಪರವಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಹಿಡಿತ ಮತ್ತೊಂದು ಮಗದೊಂದಿಲ್ಲ. ಅವರ ದೃಷ್ಟಿ ಒಂದೇ, Harish Gowda D C C ಬ್ಯಾಂಕ್ಗೆ ಬರಬಾರ್ದು. ನಾನು ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿದ್ದೇನೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಬೇಡಿ. ನಾನು ಡಿ ಸಿ ಸಿ ಬ್ಯಾಂಕ್ ಬರದೇ ಇದ್ರೂ ಪರವಾಗಿಲ್ಲ, ದಯಮಾಡಿ ನಮ್ಮ ರೈತರಿಗೆ ಅನ್ಯಾಯ ಮಾಡಬೇಡಿ ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ.
ಧನ್ಯವಾದಗಳು.
ಇದಿಷ್ಟು ಶಾಸಕ ಹರೀಶ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.